ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು. ಬರೀ ಹಾವಲ್ಲ ಮೇಷ್ಟ್ರೆ, ನಾಗರ ಹಾವು.
ನಾ ಬರುವವರೆಗೂ ಮಾತ್ರ ಬೇರೆ ಹವ, ನಾ ಬಂದ್ಮೇಲೆ ನಂದೇ ಹವ. ಈ ನಾಡುಗಳು ಈ ಸುತ್ತ ಏಳು ಹೊಲಸಲಿನ ಮೂಡು ಜನರು ನಾನೊಬ್ಬ ದೊಡ್ಡ ಧರ್ಮವಂತೆಂದು ತಿಳಿದುಕೊಂಡಿದ್ದಾರೆ. ಆದರೆ ನಿತ್ಯವೂ ನನ್ನ ಕಣ್ಣಲ್ಲಿ ಕಾಣಿಸುತ್ತಿರುವ ಬಡ ರೈತರು ಮನೆಯನ್ನು ಮುರಿಯುವ ಕುತಂತ್ರದ ಕಿಚ್ಚ. ಈ ಸುತ್ತ ಹಳ್ಳಿಯಲ್ಲಿ ಎಸೆಯುತ್ತಿರುವ ಜನಾಂಗಕ್ಕೆ ಬೇಕು ಸತ್ಯ, ಧರ್ಮ, ನ್ಯಾಯ, ನೀತಿ ಎಂಬ ನಾಲ್ಕು ಪದಗಳು. ಆದರೆ ನನಗೆ ಬೇಕಾಗಿರುವವು ಅಸತ್ಯ, ಧರ್ಮ, ನೀತಿ, ನ್ಯಾಯ ಎಂಬ ನಾಲ್ಕು ಕರ್ಮ ಪದಗಳು. ಲೇ ದೇಸಾಯಿ, ನೀನೊಬ್ಬ ಧರ್ಮವುಲಿ ಎಂದು ಧರ್ಮ ಪೀಠದಲ್ಲಿ ಧರ್ಮರಾಜಂತ ಕುಳಿತುಕೊಂಡು ನ್ಯಾಯ ಹೇಳುವ ಸ್ಥಾನಕ್ಕೆ ನಿನ್ನ ಒಡ ಹುಟ್ಟಿದ ತಮ್ಮನಿಂದಲೇ ಸಂಚಕಾರ ಕತ್ತ ತರ್ಸದೇ ಬಿಡುವಲ್ಲ ಈ ನಾಡಗೌಡ.
ದೇಸಾಯಿ, ಒಬ್ಬ ಕಿಳಿಜಾತಿ ಮಾಲೀಕ ಸಿಂಧೂರ್ನಿಂದ ನನ್ನ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಗೋಡೆ ಮಾಡಿಸಿ ಗರುಡನಂತೆ ಗುಡುಗು ಹಾಕಿಸಿದೆಯಲ್ಲ,
ಹಾಕಿಸು.
ಒಬ್ಬ ಮಾಲೀಕ ಕುನ್ನಿ ಈ ನಾಡಗರಿಂದ ತಲೆ ಎತ್ತಿ ನಡೆಯಬೇಕಾದರೆ
ಅವನ ಬಲವೇ ನನಗೆ ರಕ್ಷಣೆ. ಲೇ ಸಿಂಧೂರ, ಇಂದೆಲ್ಲ ನಾಳೆ ನಿನ್ನ ಆಸ್ತಿ ಕೇಳಲು ನನ್ನ ಅರಮನೆಗೆ ಬಂದೇ ಬರುವೆ.
ಅವಾಗ ವಿಚಾರಿಸಿ
ತಪ್ಪಿಗೆ ಮಣ್ಣಿನಲ್ಲಿ ಮುಚ್ಚಿಸುವೆ. ಗುಮಾಸ್ತ,
ಲೇ ಗುಮಾಸ್ತ!
ಅಪ್ಪಾರ ಕೂಗಿದ್ರ?
ಆ ನಿನ್ನ ಕೂಗಲೆಲ್ಲ ಚಂದುಳ್ಳ ಚಲುವೆ, ನಿನ್ನ ಮಗಳೇನ್ರ ಕೂಗಾಕತ್ತೇನು?
ಇಲ್ಲ ಬಿಡ್ರಿ ಗೌಡ್ರ, ನನ್ನಿಂದ ಕೆಲಸ ಆಗ್ಬೇಕೈತೇನ್ರಿ ಅಪಾರ?
ಹಾ, ಆ ಶರತ ದೇಸಾಯಿ ಎಲ್ಲಿದ್ದರು ಬೇಗನೆ ಕರೆದುಕೊಂಡು ಬಾ ಅಂತ ಹೇಳಿದ್ದೆ.
ಗೌಡ್ರ, ನೀವ್ ಹೇಳೋ ಮಾತು ಖರೇನ, ಆದ್ರ ಆ ದಣಿ ಯಾ ಸುಳಿ ಮನೆ ಮಕ್ಕಂಡಾನ ಯಾರಿಗ್ ಗೊತ್ತೈತ್ರಿ ಅಪ್ಪ, ಯಾರಿಗ್ ಗೊತ್ತೈತ್ರಿ?
ನಾಡಗೌಡ, ಲೇ ನಾಡಗೌಡ,
ಬನ್ನಿ ದೇಸಾಯಿಯವರೇ, ಈ ಬಡವನ ಮನೆಗೆ ಭಾಗ್ಯೋದಯದ ಭಾಸ್ಕರ ಬಂದಂತಾಯ್ತು.
ನೋಡು ನಾಡಗೌಡ, ಈ ಸುತ್ತ ಹಳ್ಳಿಗಳಲ್ಲಿ ಈ ನಮ್ಮ ದೇಶಗತ್ತಿ ಮನೆತನ ಎಂತಹದ್ದೆಂದು ಇಡೀ ಸಮಾಜಕ್ಕೆ ಗೊತ್ತು. ಅಷ್ಟೇ ಅಲ್ಲ, ಬಡವರಿಗೆ, ದೀನ ದಲಿತರಿಗೆ, ರೈತಾಪಿ ಜನಗಳಿಗೆ ನ್ಯಾಯ ನ್ಯಾಯ ಹೇಳುವ ಧರ್ಮಪೀಠದ ಮನೆ. ನಮ್ಮಜ್ಜ ಮುತ್ತಜ್ಜ ತಂದೆಯವರ ಹೆಸರಿರುವವರೆಗೂ ಉಸಿರು ಹೆಸರಿರುವವರೆಗೂ ಉಸಿರು ಉಳಿಸಿಕೊಂಡು ಬಂದಿದ್ದಾರೆ. ಇನ್ನು ಮುಂದೆಯೂ ಈ ನಮ್ಮ ಮನೆತನ ಧರ್ಮ ನ್ಯಾಯದ ದೇಗುಲದಂತಿರಬೇಕೆನ್ನುವ ಆಸೆ ನಿನ್ನಲ್ಲಿ. ನನ್ನ ತಮ್ಮ ಶರತ್ ದೇಸಾಯಿಯ ಸಹವಾಸದಿಂದ ದೂರ ಇರು, ತಿಳಿತೆ?
ದೇಸಾಯಿ ಅವರೇ, ನೀವು ತಿಳಿದುಕೊಂಡಂತೆ ನಾ ಇನ್ನೊಂತ ಸಣ್ಣ ಬುದ್ಧಿಮಟ್ಟ ಕೇಳಿದಿಲ್ಲ.
ನೋಡು ನಾಡಗೌಡ, ನೀನು ಎಂತವನು, ನಿನ್ನ ಗುಣ ಎಂತಹದ್ದು, ನಿನ್ನ ರೀತಿ ನೀತಿಗಳು ಎಂತಹದೆಂದು ಹುಟ್ಟಿದ ಕೂಸಿಗೂ ಗೊತ್ತು. ಅಷ್ಟೇ ಅಲ್ಲ, ನೀನು ಒಬ್ಬ ಉಚ್ಚೆಯಲ್ಲಿ ಮೀನು ಹುಡುಕುವ ಪಾಪದ ಪ್ರಾಣಿ ಅಂತಾನೋ ಗೊತ್ತಾ?
ಇವರೇ, ನೀವು ದೊಡ್ಡವರು ದೊಡ್ಡ ಗುಣವರೆಂದು ಮರ್ಯಾದೆ ಕೊಟ್ಟರೆ ನನ್ನ ಮನೆಗೆ ಬಂದು ನನಗೆ ಬತ್ತಿಡುವ ಕೆಲಸ ಮಾಡ್ತಾ ಇದ್ದೀರಾ?
ಲೇ ನಾಡಗೌಡ, ಈ ದೇಶ ಈ ಅಪರಾಧಿಗಳಿಗೆ ನಿರಪರಾಧಿ ಎಂದು, ನಿರಪರಾಧಿಗಳಿಗೆ ಅಪರಾಧಿ ಎಂದು ಎಂದೂ ತೀರ್ಪು ಕೊಟ್ಟಿಲ್ಲ. ಸತ್ಯದಿಂದ ನಡೆಯುವವರಿಗೆ ಅನ್ಯಾಯ, ಸತ್ಯದಿಂದ ನಡೆಯುವವರಿಗೆ ಎಂದೂ ಇದು ಮಾಡಿ. ನೋಡು ನಾಡಗೌಡ, ನಿನ್ನ ನಿನ್ನ ಸಹವಾಸದಿಂದ ನನ್ನ ತಮ್ಮ ಅಡ್ಡದಾರಿ ತುಳಿಯುತ್ತಿದ್ದಾನೆ. ಅದು ನಿನಗೂ ಒಳ್ಳೆಯದಲ್ಲ, ನನಗೂ ಒಳ್ಳೆಯದಲ್ಲ. ತಿಳಿದುಕೋ.
ಏ ದೇಸಾಯಿಯವರೇ, ಮನೆಯಲ್ಲಿರುವ ತಮ್ಮನಿಗೆ ಪೆಟ್ಟು ಕೊಟ್ಟು ಬುದ್ಧಿ ಹೇಳುವುದು ಬಿಟ್ಟು ಮತ್ತೊಬ್ಬರನ್ನು ಎದುರಿಸಲು ಬಂದಿರುವಿರಲ್ಲ, ಇದು ಸರಿ?
ಲೇ ನಾಡಗೌಡ, ಇದು ಸರಿ ತಪ್ಪಿನ ವಿಚಾರವಲ್ಲ. ಮಂಗ ತಾನು ಕೆಡುವುದಲ್ಲದೆ ಇಡೀ ಬಾಳೆವನವನ್ನೆಲ್ಲ ಕೆಡಿಸಿತು ಎನ್ನುವ ಗಾದೆ ಹೇಳ್ತೀಯಾ?
ಮನೆಯಲ್ಲಿರುವ ಡೊಂಕು ತಿದ್ದದವನು ದೇಶದ ಡೊಂಕು ತಿದ್ದಲು ಸಾಧ್ಯವೇ ಎಂಬ ಗಾದೆ ಕೇಳಿದ್ದೀರಾ ದೇಸಾಯಿಯವರೇ?
ಲೇ ನಾಡಗೌಡ, ನಿನ್ನ ಈ ತಲೆಹರಟೆ ಮಾತುಗಳನ್ನ ನಿಲ್ಲಿಸಿ ನಾನು ಹೇಳಿ ಹೋಗುವ ಮಾತು ಜ್ಞಾಪಕದಲ್ಲಿಟ್ಟುಕೋ. ಈ ಸುತ್ತ ಏಳು ಹೊಳೆ ಸಾಲಿನಲ್ಲಿ ಈ ನಮ್ಮ ದೇಶಗತಿ ಮನೆತನ ಎಂತಹದೆಂದು ಸಮಾಜಕ್ಕೆ ಗೊತ್ತು. ಸತ್ಯ, ಧರ್ಮ, ನ್ಯಾಯ, ನೀತಿ ಎಂಬ ಗೌರವ ತಾಣವಾಗಿ ಆ ಗೌರವ ಶಿಖರಕ್ಕೆ ನಿನ್ನಿಂದಾಗಲಿ ನನ್ನ ತಮ್ಮನಿಂದಾಗಲಿ ಧರ್ಮ ತುಂಬಿದ ಅರಮನೆಯ ಮಾನ ಕುಸಿದು ಮಸಣವಾಗುವ ಪ್ರಸಂಗ ಬಂದರೆ ನಿಮ್ಮಿಬ್ಬರ ಪಾಲಿಗೆ ನಾನೇ ಯಮಗಂಡನಾಗಬೇಕಾದಿತ್ತು. ಹುಷಾರ್.
ಗೌಡ್ರ, ಏನು ಬಿರುಸು ಮಾತಾಡ ಹೋತ ಅಂತೀನ್ರಿ ದೇಸಾಯಿ ಅವರು.
ದೇಸಾಯಿ, ಈಗ ಈ ನಾಡಗಡ ಹೆಡೆ ತುಳಿದ ಪದ್ಮ, ಈಗ ಈ ಈ ಕ್ರೋಧಗತ ಕಡೆ ಸ್ವಲ್ಪ ಸಮಯ ಸಾಧಿಸಿಕೊಂಡು ನಿನ್ನ ಧರ್ಮದ ಅರಮನೆಯ ಪ್ರತಿಯೊಬ್ಬರನ್ನು ಕಚ್ಚಿ ಕಚ್ಚಿ ಸಾಯಿಸದೇ ಬಿಡುವುದಿಲ್ಲ. ದೇಸಾಯಿ, ಇಂದಿನಿಂದಲೇ ನಿನ್ನ ಧರ್ಮದ ಅರಮನೆ ಮೇಲೆ ನನ್ನ ಕಾರ್ಯಸ್ಥಾನದ ನಾಟಕ ಪ್ರಾರಂಭ.
ಏನ್ ನಾಡಗೌಡ, ಎಷ್ಟೊಂದು ನಗುತ್ತಿರುವಲ್ಲ, ನಗುವಿಗೆ ಕಾರಣ?
ಬಾ ಶರತ್ ದೇಸಾಯಿ ಬಾ. ಮಾನವನ ಈ ಸಮಾಜದಲ್ಲಿ ದೊಡ್ಡ ತಾನ ಅಲಂಕರಿಸಬೇಕಾದರೆ ಯಾವುದಾದರೂ ದೊಡ್ಡ ಹೋರಾಟ ಆಡಲೇಬೇಕು ಅಲ್ಲವೇ?
ಅಂದರೆ ನನಗೆ ತಿಳಿಯಲಿಲ್ಲ.
ಯಪ್ಪ ದೇಸಾಯಿ, ಅಷ್ಟು ತಿಳಿಲ್ಲ. ತಿಳಿಯಲಾರದ ತಿಳಿಗೇಡಿಗಳಿಗೆ ತಿಳಿ ನೀರಿನಂತ ತಿಳಿ ಹೇಳುವ ನಮ್ಮ ತ್ರಿವಿಕ್ರಮನಂತ ನಾಡಗೌಡ್ರದಾರಲ್ಲ, ಪ್ರಿಯ ಅಪರ ನಾಡಗೌಡ್ರದಾರಲ್ಲ.
ಶರತ್, ಈ ಸುತ್ತ ಹಳ್ಳಿಯ ವಿರುದ್ಧ ತೊಡೆ ತಟ್ಟಿ ನಿಲ್ಲುವ ಗಂಡು ಯಾರೂ ಇಲ್ಲ. ಆದರೆ ನಿಮ್ಮಣ್ಣನೊಬ್ಬನ ನನ್ನ ಪಾಲಿಗೆ ಮುಳ್ಳಿನ ತಂತಿ ಬೇಲಿಯಾಗಿದ್ದಾನೆ.
ತಂತಿಯ ಬೇಲೆ ನಾಡಗೌಡ, ಆ ತಂತಿ ಬೇಲಿಯನ್ನು ಯಾವ ಆಯುಧದಿಂದ ಕತ್ತರಿಸಬೇಕೆನ್ನುವುದು ಚೆನ್ನಾಗಿ ಗೊತ್ತು.
ಶರತ್, ನಿಮ್ಮಣ್ಣನ ಈ ಏಳು ಹೊಳೆ ಸಾಲಿಗೆ ಏಳು ಸುತ್ತಿನ ಕೋಟೆ ಬಾಗಿಲಿದ್ದಂತೆ. ಆ ಕೋಟೆ ಬಾಗಿಲು ಕೆಡಿಸಲು ನಾ ಕೈ ಹಾಕಿದರೆ ನಿಮ್ಮ ಮನೆಯ ಆಳು ಮಗ ಸಿಂಧೂರ ಹುಲಿ ಹೆಪ್ಪುಲಿಯಾಗಿ ಆ ಕೋಟೆ ಬಾಗಿಲಿಗೆ ದ್ವಾರಪಾಲಕನಾಗಿ ನಿಲ್ಲುತ್ತಾನೆ.
ಹುಲಿ ಹೆಬ್ಬುಲಿ. ನಾಡಗೌಡ, ಆ ಸಿಂಧೂರಿನೆಂಬ ಹುಲಿಗೆ ಯಾವ ವಿಷಪಾನದ ಮದ್ದು ತುತ್ತಿಸಿ ಅವನ ಸೂರತನಗಳನ್ನು ಸಾಯಿಸಬೇಕೆನ್ನುವುದು ಚೆನ್ನಾಗಿ ಗೊತ್ತು ಈ ಶರತ ದೇಸಾಯಿಗೆ.
ನಾನು ಚಾಪೆ ಕೆಳಗೆ ನುಗ್ಗಿದರೆ ನೀನು ರಂಗೋಲಿ ಕೆಳಗೆ ನುಗ್ಗುವ ಚತುರ. ಇರಲಿ, ನಮ್ಮಿಬ್ಬರ ಅಂದ್ರ ಹೋರಾಟ ನಿಮ್ಮಣ್ಣನಿಗೆ ತಿಳಿಯಬಾರದು.
ನಾಡಗೌಡ, ಈ ಶರದ ಬಿಟ್ಟ ಬಾಣ ಇಟ್ಟ ಗುರಿ ಎಂದೂ ತಪ್ಪಿಲ್ಲ. ನನ್ನ ರಕ್ತ ನನ್ನ ಅಣ್ಣನ ರಕ್ತ ಒಂದೇ ಆದರೂ ಮನಸ್ಸುಗಳು ಬೇರೆ ಬೇರೆ, ತಿಳಿಯುತ್ತೆ ನಾಡಗೌಡ?
ಶರತ್, ಇನ್ನು ಮುಂದೆ ನಾವಿಬ್ಬರು ನಡೆಯುವ ದಾರಿ ಮುಳ್ಳಿನ ಹಾಸಿಗೆ ಇದ್ದಂತೆ. ಸ್ವಲ್ಪ ಎತ್ತರ ತಪ್ಪಿ ಹೆಜ್ಜೆ ಇಟ್ಟರೆ ನಮ್ಮ ಪ್ರಾಣಕ್ಕೆ ಅಪಾಯ.
ನಾಡಗೌಡ, ನಮ್ಮಣ್ಣ ವಾಲಿಕಾರ ಸಿಂಧು ಸಿಂಧೂರನ ಸೊಕ್ಕು ಮುರಿದು ಅವರಿಬ್ಬರು ಹೇಗೆ ಬೀದಿಗೆ ತಳ್ಳಬೇಕೆನ್ನೋದು ಚೆನ್ನಾಗಿ ಗೊತ್ತು ನನಗೆ.
ಶರತ್, ನೀನು ಅಷ್ಟು ಮಾಡಿದರೆ ನಾವಿಬ್ಬರೇ ಈ ಏಳು ಹೊಳೆ ಸಾಲಿಗೆ ದಂಡನಾಯಕರು. ಗುಮಾಸ್ತ, ಇದೇ ಸಂತೋಷದ ಸುದ್ದಿಯಲ್ಲಿ ಗುಂಡು ಪಾಟಿಗೆ ಸಕಲ ಸಿದ್ಧತೆ ಮಾಡಿಸು.
ಅಪರ ಹಿಂಗೈತೆ ನನಗೆ ಮೊದ್ಲ ಗೊತ್ತಿತ್ರಿ ಅಪರ. ಅದಕ್ಕ ಎಲ್ಲ ಟೇಬಲ್ ಹಿಂದ ರೆಡಿ ಮಾಡಿಟ್ಟನಿ. ಆದ್ರ ಒಂದ ಒಂದು ಹುಡುಗಿ ಕಮ್ಮಿ ಐತ್ರಿ ಅಪರ, ಕಮ್ಮಿ ಐತಿ ಅಂತಾನೆ.
ತಡ ಮಾಡಬೇಡ, ಅವಳನ್ನು ಬೇಗ ಕರೆಯಿಸು.
ಆಯ್ತ್ರಿ ಅಪಾರ.
ನಾಡಗೌಡ, ಮೊದಲು ಸುರಾದೇವಿ, ಆಮೇಲೆ ಕನಸಿನ ದೇವಿ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಇದ್ದಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯೇ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ಮತ್ತಲ್ಲಿ ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಹೇ ಮದವು ಏರಿದ ಗುಂಗಲ್ಲಿ ತೇಲಿ ಕುಣಿಯೋಣ, ಮನವು ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ.
ಮತ್ತು ಭರಿಸುವ ಮದ್ಯಪಾನ, ಮುತ್ತು ಸಿಕ್ಕರೆ ಕಾಮಬಾಣ.
ನೆತ್ತಿಗೇರಿದೆ ಈ ದಿನ ನಿಶೆಯು, ನೆತ್ತಿಗೇರಿದೆ ಈ ದಿನ ನಿಶೆಯು.
ದುನಿಯ ನಮ್ಮದೆ ಬಾ ಮಗ ದಿನವೋ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ. ಸಿಕ್ಕಾಗ ಅನುಭವಿಸಬೇಕು ಮಗ, ತಾಗ ಆರಡಿಯ ಖಾಯಂ ಜಾಗ. ಹಾ ಹಾ ಹಾ. ಹೇ ಕನಸು ಕಾಣಲು ತಪ್ಪಲ್ಲ, ಹೊಡೆಯೋ ನೀ ಗೋಲಿ, ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ.
ಯಾರೇ ಬಂದರು ಅಂಜಿಕೆ ಇಲ್ಲ, ನೀತಿ ಪಾಠದ ನಂಬಿಕೆ ಇಲ್ಲ.
ಪ್ರಳಯವಾಗಲಿ ಈ ಕ್ಷಣದಲ್ಲಿ, ಪ್ರಳಯವಾಗಲಿ ಈ ಕ್ಷಣದಲ್ಲಿ,
ಎಣ್ಣೆ ಬಾಟಲಿ ಇದೆ ಕೈಯಲ್ಲಿ.
ಮತ್ತಲ್ಲಿ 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 ಕುಣಿಯೋಣ ಬಾರೋ ಮಗ, ಚಿಂತೆಲಿ ಕಳೆದೋದ್ರೆ ದೊಡ್ಡ ರೋಗ.
ಸಿಕ್ಕಾಗ ಅನುಭವಿಸಬೇಕು ಮಗ, ಸತ್ತಾಗ ಆರಡಿಯ ಕಾಯಂ ಜಾಗ.
ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ. ನಾಳೆಯ ಭರವಸೆ ಬೇಡ, ಈ ದಿನ ಸ್ವರ್ಗವು ನೋಡ.